ನಮ್ಮ ಸಂಸ್ಥೆ ವತಿಯಿಂದ ಆ, ಇಪ್ಪತ್ತಾರನೇ ಒಂದು ವಾರ್ಷಿಕ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಪ್ರತಿ ವರ್ಷ ಒಂದು ಪಬ್ಲಿಕ್ಕಿಗೆ, ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ. ಇಲ್ಲ ಮಕ್ಕಳ ಪಾಲನೆ ಪೋಷಣೆ ಕುರಿತು ಕಾರ್ಯಾಗಾರ ಮಾಡೋದು, ಟೀಚರ್ಸ್ಗೆ ಟ್ರೈನಿಂಗ್ ಕೊಡೋದು. ಹಾಗೆ ಈ ವರ್ಷ ಏನು ಟಾಪಿಕ್ ತೊಗೊಂಡಿದ್ದೀವಿ ಅಂದರೆ, ಮಕ್ಕಳ ಕಲಿಕೆ ಮತ್ತು ವರ್ತನೆ ಬಗ್ಗೆ ಸಮಾಲೋಚನೆ ಮಾಡುವಂಥದ್ದು. ಏನಪ್ಪ ಮಕ್ಕಳ ಕಲಿಕೆ ಮತ್ತು ವರ್ತನೆ ಅಂದರೆ, ಇವತ್ತಿನ ಕಾಲದಲ್ಲಿ ಮೊಬೈಲು, ಟಿ ವಿ ಅಡಿಕ್ಷನಿಂದ ಬೇರೆ ಬೇರೆ ಇಶ್ಯೂಸ್ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಆಫ್ಟರ್ ಕೋವಿಡ್ ಎಫೆಕ್ಟಿಂದ ಏನಾಗ್ತಿದೆ ಅಂದರೆ, ಮಕ್ಕಳು ರೀಡಿಂಗ್ ರೈಟಿಂಗಲ್ಲಿ ಈಗ ಐದನೇ ತರಗತಿ ಮಗು ಇದ್ದಾರೆ ಅಂದರೆ, ಅವನಿಗೆ ಐದನೇ ತರಗತಿಗೆ ಎಷ್ಟು ಓದು ಬರಹ ಬರಬೇಕಾಗಿತ್ತಲ್ವಾ, ಅದು ಬರ್ತಾ ಇಲ್ಲ. ಸೊ ರಿಸರ್ಚ್ ಏನು ಹೇಳ್ತಾ ಇದೆ, ಫಿಫ್ಟಿ ಪರ್ಸೆಂಟ್ ಮಕ್ಕಳು ಮಾತ್ರ ರೀಡಿಂಗ್ ರೈಟಿಂಗ್ ಮಾಡ್ತಾ ಇದ್ದಾರೆ, ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಮಾಡ್ತಾ ಇಲ್ಲ ಬೇರೆ ಬೇರೆ ರೀಸನ್ಸಿಂದ. ಹಾಗಾಗಿ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ, ದಾವಣಗೆರೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳ ಒಂದು ಮ್ಯಾನೇಜ್ಮೆಂಟ್ಗೆ, ಸ್ಟಾಫ್ಗೆಲ್ಲ ಇನ್ವೈಟ್ ಮಾಡಿದ್ವಿ. ಈ ಒಂದು ಸಮಾಲೋಚನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ಬಂದಿರ್ತಾ ಇಲ್ಲಿ ಬರ್ತಾ ಇರುವಂತಹ ಸೈಕಾಲಜಿಸ್ಟ್, ಕ್ಲಿನಿಕಲ್ ಸೈಕಾಲಜಿಸ್ಟ್, ಸೈಕ್ಯಾಟ್ರಿಸ್ಟ್, ಎಜುಕೇಷನಲ್ಲಿ ಎಕ್ಸ್ಪರ್ಟ್ಸ್ ಇರೋರೆಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಆ, ಒಂದು ಅವಕಾಶವನ್ನು, ಈ ಒಂದು ಆ, ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕಂತಂದು ಹೇಳಿ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಿಬ್ಬಂದಿಗೆ, ಹಾಗೆ ಹಾಗೆ ದಾವಣಗೆರೆ ಎಲ್ಲ ಜನತೆಗೆ ಏನಪ್ಪ ಅಂದರೆ, ಮಕ್ಕಳ ಕಲಿಕೆ ಅಂದರೆ ಹೇಗಿರಬೇಕು, ಅವ್ರಿಗೇನೆಲ್ಲ ನಾವು ಯಾವ ರೀತಿ ಮೋಟಿವೇಟ್ ಮಾಡೋದ್ರ ಮೂಲಕ ಆ, ನಾವು ಸ್ಟ್ರಾಟಜೀಸ್ ಮೂಲಕ ಅವರಿಗೆ ಓದು ಬರಹದ ರುಚಿ ರುಚಿ ಹತ್ತಿಸ್ಬೇಕು, ಆ ವರ್ತನೆಯಲ್ಲಿ ಆ, ದೋಷಗಳಿದ್ರೆ, ತೊಂದರೆಗಳಿದ್ರೆ ಅದನ್ನ ಹೆಂಗೆ ನಾವು ಸರಿ ಮಾಡ್ಬೋದು, ಮನೆಯಲ್ಲಾಗಲಿ ಪೇರೆಂಟ್ಸ್, ಶಾಲೆಯಲ್ಲಾದರೆ ಟೀಚರ್ಸ್, ಯಾವ ರೀತಿ ನಾವು ಮಕ್ಕಳಿಗೆ ಆ, ಈ ಒಂದು ಶಿಕ್ಷಣ, ಆ, ಒಂದು ಒಳ್ಳೆ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಆ, ಸಮಾಲೋಚನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಇಬ್ಬರು ಕೀ ನೋಟ್ ಸ್ಪೀಕರ್ಸ್ ಅಂತ ಇರ್ತಾರೆ. ಮೇನ್ ಸ್ಪೀಕರ್ ಯಾರಪ್ಪ ಅಂದ್ರೆ ಡಾಕ್ಟರ್ ಶಾಂತೇರಿ ಪೈ ಆರ್ ಅಂತಂದೇಳಿ, ಎಫೆಕ್ಟ್ ಆಫ್ ಅಕಾಡೆಮಿಕ್ ಪ್ರೆಷರ್.